ಸಹಕಾರಿ ಕ್ಷೇತ್ರದ ಅಭಿವೃದ್ಧಿಗೆ ಪ್ರತ್ಯೇಕ ಸಚಿವಾಲಯದ ಅಗತ್ಯವಿದೆ ಎಂದು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಭಾನುವಾರ ಅಮ್ಮಣ್ಣಿ ರಾಮಣ್ಣ ಶೆಟ್ಟಿ ಸಭಾಭವನದಲ್ಲಿ ನಡೆದ ಬಡಗಬೆಟ್ಟು ಕ್ರೆಡಿಟ್ ಕೋಪರೇಟಿವ್ ಸೊಸೈಟಿ ಇದರ ಗ್ರಾಹಕರ ಸಮಾವೇಶ ಎರಡು ಸಾವಿರದ ಇಪ್ಪತ್ತ ಆರನ್ನು ಉದ್ಘಾಟಿಸಿ ಮಾತನಾಡಿದರು. ಕರಾವಳಿ ಭಾಗದ ಸಹಕಾರಿ ತತ್ವಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಸಹಕಾರಿ ಕ್ಷೇತ್ರದಿಂದಾಗಿ ಜಿಲ್ಲೆಯ ಅನೇಕ ಜನಸಾಮಾನ್ಯರಿಗೆ ಅನುಕೂಲವಾಗಿದೆ. ಸಹಕಾರಿ ಕ್ಷೇತ್ರ ಇನ್ನಷ್ಟು ಗಟ್ಟಿಯಾಗಬೇಕಾದರೆ ಪ್ರತ್ಯೇಕ ಸಚಿವಾಲಯದ ಅಗತ್ಯವಿದೆ ಎಂದರು. ಬಡಗಬೆಟ್ಟು ಕ್ರೆಡಿಟ್ ಕೋಪರೇಟಿವ್ ಸೊಸೈಟಿ ಅಧ್ಯಕ್ಷ ಸಹಕಾರ ರತ್ನ ಜಯಕರ್ ಶೆಟ್ಟಿ ಇಂದ್ರಾಳಿ ಈ ಸಂದರ್ಭದಲ್ಲಿ ಮಾತನಾಡಿ, ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ ಇಪ್ಪತ್ತೆರಡು ಸಾವಿರದ ಏಳ್ನೂರು ಸದಸ್ಯರಿಂದ ನಾಲ್ಕು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಪಾಲು ಬಂಡವಾಳ ಹಾಗೂ ಆರುನೂರ ಇಪ್ಪತ್ತೆಂಟು ಕೋಟಿ ಠೇವಣಿಯನ್ನು ಸಂಗ್ರಹಿಸಿ ಸ್ವತಂತ್ರ ಮತ್ತು ಸ್ವಾವಲಂಬಿ ಘಟಕವಾಗಿ ಪರಿಗಣಿತವಾಗಿದ್ದು, ಐನೂರ ಇಪ್ಪತ್ತೈದು ಕೋಟಿ ಸದಸ್ಯರ ಹೊರಬಾಕಿ ಸಾಲ ಹೊಂದಿರುತ್ತದೆ. ಸಂಘವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರಿಸುಮಾರು ಎರಡು ಸಾವಿರದ ಒಂಬೈನೂರು ಕೋಟಿ ವ್ಯವಹಾರ ನಡೆಸಿ ಹದಿನೈದು ಪಾಯಿಂಟ್ ನಾಲ್ಕು ಏಳು ಕೋಟಿ ಲಾಭ ಗಳಿಸಿದೆ ಎಂದು ಮಾಹಿತಿ ನೀಡಿದರು. ಮಾಜಿ ಸಂಸದ ಜಯಪ್ರಕಾಶ್ ಹೆಗಡೆ ಈ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಸಹಕಾರ ಸಂಘಗಳ ಉಪನಿಬಂಧಕಿ ಲಾವಣ್ಯ ಕೆಆರ್, ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕ ರಾಜೇಶ್ ವಿ ಶೇರಿಗಾರ್, ಉಪಾಧ್ಯಕ್ಷ ಜಾರ್ಜ್ ಸ್ಯಾಮ್ಯುವೆಲ್, ಬ್ಯಾಂಕ್ನ ನಿರ್ದೇಶಕರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸಂಘದ ಸಿಬ್ಬಂದಿಯವರಿಂದ ಸ್ಯಾಕ್ಸೋಫೋನ್ ವಾದನ, ಯಕ್ಷಗಾನ, ನಾಟ್ಯ ವೈಭವ, ಸಂಗೀತ ಕಾರ್ಯಕ್ರಮಗಳು ಜರುಗಿದವು.
ಅವಧಿಯಲ್ಲಿ ಈ ಸಂಸ್ಥೆಗೆ ಏಕೋಪಾಧ್ಯಾಯ ಶಾಲೆಗೆ ಮುಖ್ಯೋಪಾಧ್ಯಾಯನಾಗಿ ಕೆಲಸಕ್ಕೆ ಸೇರುವ ಅವಕಾಶ ಆ ಸಂದರ್ಭದ ಆಡಳಿತಾಧಿಕಾರಿಗಳು ನನಗೆ ಅವಕಾಶ ಮಾಡಿಕೊಟ್ರು. ಏಕೋಪಾಧ್ಯಾಯ ಶಾಲೆಗೆ ಮುಖ್ಯೋಪಾಧ್ಯಾಯ ಅಂದರೆ ಒಬ್ಬ ಸಹ ಸಿಬ್ಬಂದಿ ಹಿಡಿದು ಗುಮಸ್ತರು ನಾವೇ, ಅಟೆಂಡರು ನಾವೇ, ಹಿರಿಯ ಗುಮಸ್ತರು ನಾವೇ, ಮ್ಯಾನೇಜರು ನಾವೇ, ಸೆಕ್ರೆಟರಿಯು ನಾವೇ. ಯಾಕಂದರೆ ಆ ಪರಿಸ್ಥಿತಿಯಲ್ಲಿ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇತ್ತು. ಕೇವಲ ಮುನ್ನೂರ ಆರು ಸದಸ್ಯರಿಂದ ಕೇವಲ ನಾಲ್ಕು ಸಾವಿರ ರೂಪಾಯಿ ಠೇವಣಿ. ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಮೂವತ್ತಾರು ಸಾವಿರ ರೂಪಾಯಿ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಾಡಿದ ಸಾಲವನ್ನು ವಾಪಸ್ ಕಟ್ಟಲಿಕ್ಕಾಗದೆ ಆ ಡಿ ಸಿ ಸಿ ಬ್ಯಾಂಕಲ್ಲಿ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸುಸ್ತಿದಾರರಾಗಿದ್ದರು. ಯಾವುದೇ ಆದಾಯ ಇಲ್ಲದೆ ಈ ಸಂಸ್ಥೆ ಮುನ್ನಡೆಯುತ್ತಿರುವಾಗ ಹೊಸ ಆಡಳಿತ ಮಂಡಳಿಯವರ ಸಹಕಾರ, ಆ ಸಂದರ್ಭದಲ್ಲಿ ಗೌರವಾನ್ವಿತ ತಹಸೀಲ್ದಾರಾದ ಕೃಷ್ಣೋಜಿರಾವ್ ಅವರಿದ್ದರು, ಬಿ ಡಿ ಆದ ಬಾಲಣ್ಣಗೌಡರಿದ್ದರು. ಇವರೆಲ್ಲರೂ ಆ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿ ಇನ್ನಷ್ಟು ಒಂದು ನಾಲ್ಕು ಸಾವಿರ ಪಡಿತರ ಸಾಮಗ್ರಿ, ಪಡಿತರ ಚೀಟಿಯನ್ನು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಪುನಃ ವರ್ಗಾವಣೆ ಮಾಡಿದರು.
ಆ ಸಂದರ್ಭದಲ್ಲಿ ಮ- ಮಾರುಕಟ್ಟೆಯಲ್ಲಿ ಜುಬುನಿ ಎಣ್ಣೆ, ಸಕ್ಕರೆ, ಅಕ್ಕಿ ಪಡಿತರ ದ- ದರದಲ್ಲಿ ಸಿಗ್ತಾ ಇರಲಿಲ್ಲ. ಆದ್ರಿಂದ ಗ್ರಾಹಕರು.
ಶಾಸಕನಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕಿಂತ ಜಾಸ್ತಿ ಈ ಸಂಸ್ಥೆಯ ಗ್ರಾಹಕನಾಗಿ ಜವಾಬ್ದಾರಿಯಲ್ಲಿ ಭಾಗವಹಿಸಲಿಕ್ಕೆ ತುಂಬ ಸಂತೋಷ ಪಡ್ತೇನೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಪಡ್ತೇನೆ. ಯಾಕೆಂತ ಹೇಳಿದ್ರೆ, ಇವತ್ತು ಕರಾವಳಿ ಭಾಗ ಸಹಕಾರಿ ಕ್ಷೇತ್ರದಲ್ಲಿ ಬಹಳಷ್ಟು ದೊಡ್ಡ ಸಾಧನೆಗಳನ್ನು ಮಾಡಿ ಇವತ್ತು ನಮ್ಮ ಸಹಕಾರಿ ವ್ಯವಸ್ಥೆಗಳು ಇಡೀ ದೇಶದ ವಿವಿಧ ಜಿಲ್ಲೆಗಳಿಗೆ ಇವತ್ತು ಮಾದರಿಯನ್ನು ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಯಾಕಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿ ತೆಗೆದುಕೊಂಡ ನಿರ್ಣಯಗಳು, ನಮ್ಮ ಜಿಲ್ಲೆಯಲ್ಲಿ ತೆಗೆದುಕೊಂಡಂಥ ಒಂದು ವಿಚಾರಗಳನ್ನು ಇವತ್ತು ಇಡೀ ದೇಶಕ್ಕೆ ಅನ್ವಯ ರೀತಿಯಲ್ಲಿ ಅದು ಅನುಸರಿಸಂತಾದರೆ ಖಂಡಿತವಾಗಿ ನಮ್ಮ ಜಿಲ್ಲೆಯ ಸಹಕಾರಿಗಳ ಒಂದು ಚಿಂತನೆ, ಕಲ್ಪನೆ ಏನು ಎಂಬುದು ನಮ್ಮ ಅರ್ಥ ಮಾಡಬೇಕಾಗ್ತದೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಬಹಳ ಕಷ್ಟದ ಕಾಲದಲ್ಲಿ ಶೇಖರಣ್ಣ ಹೇಳಿದಾಗೆ ಈ ಸಂಸ್ಥೆ ಪ್ರಾರಂಭ ಆಯಿತು. ಬಹುಶಃ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಸಹಕಾರಿ ಸಂಸ್ಥೆಗಳು ಪ್ರಾರಂಭ ಆಗಿದೆ. ಅದರ ಅರ್ಥ ನಮ್ಮ ಹಿರಿಯರು, ಭವಿಷ್ಯದ ಯುವ ಪೀಳಿಗೆಗಳು, ಭವಿಷ್ಯದ ದಿನಗಳಲ್ಲಿ ಆರ್ಥಿಕವಾಗಿ ನಾವು ಶಕ್ತಿಯನ್ನು ತುಂಬಬೇಕಾದ್ರೆ.
ಸೊಸೈಟಿ ಇದು ಹಂಚಿನ ಮಾಡಿನಿಂದ ಈಗ ಇಲ್ಲಿ ಜ ಪಕ್ಕದಲ್ಲಿ ಒಂದು ಜಾಗ ಮಾಡಿ ನಾವು ಒಂದು ಎಕರೆ ಜಾಗ ತಗೊಳ್ಳುವಂಥ ಪರಿಸ್ಥಿತಿಗೆ ಹೋಗಿದ್ದೇವೆ ಉಡುಪಿ ಪೇಟೆಯಲ್ಲಿ. ಯಾಕಂದ್ರೆ ಇವತ್ತಿನ ಧಾರಣೆ ಬಹಳ ಜಾಸ್ತಿ ಆಗಿದೆ. ಆದರೂ ಇದು it's an asset. ನೀವು ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರು ಸಹ ನಿಮಗೆ ಶಾಶ್ವತವಾಗಿ, ಯಾಕಂದ್ರೆ ನಾವು ಪ್ರಾರಂಭದ ದಿನಗಳಾಗಿಂತ ಪುರುಷೋತ್ತಮ ಶೆಟ್ಟರು ಇಲ್ಲೇ ಹೋದ್ರ, ಯಾಕಂದ್ರೆ ನಾವು ಅವ್ರು ನಮ್ಮೊಟ್ಟಿಗೆ ಪ್ರಾರಂಭ, ನಾನು ರಾಜಕೀಯಕ್ಕೆ ಬಂದಾಗ ನನ್ನೊಟ್ಟಿಗೆ ಇದ್ದವರು ಅವರು, ನನಗೆ ಬೆಂಬಲವನ್ನು ಕೊಟ್ಕೊಂಡು. ಈ ರಾಜಕೀಯ ವ್ಯವಸ್ಥೆಯಲ್ಲಿ ಹೇಗೆಂದ್ರೆ ಮಾಡಿದ ಕೆಲಸಕ್ಕೆ ಬೆಲೆ ಇಲ್ಲ, ಅದಕ್ಕೆ ಯಾವ ರೀತಿಯಲ್ಲಿ ಆ, ಅದನ್ನು ತಗೊಳ್ಳೋದಂತೆ ನಮಗಂತೂ ಗೊತ್ತಿಲ್ಲ. ಆದರೆ ನಮಗೆ ಸಂತೋಷ ಪಡಬೇಕು ಯಾವುದಂದ್ರೆ ನಾವು ಮಾಡಿದ ಕೆಲಸದಲ್ಲಿ ತೃಪ್ತಿಯಿಂದ ಮಾತ್ರ. Success should not be my goal, it's only the satisfaction which should be my goal ಅನ್ನುವಂಥ ಒಂದೇ ಧ್ಯೇಯ ಇರಬೇಕು. ಸಹಕಾರಿಗಳು ಅದೇ ಇರಬೇಕಾಗ್ತದೆ. ನೀವು ಯಶಸ್ಸನ್ನು ಕಾಣುವಂಥದ್ದಲ್ಲ ನಿಮಗೆ.